ಖಂಡಿತ ಒಳ್ಳೇದಾಗಲ್ಲ ಮಾಶಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶೂಡ್ ಡೂ ವೆಲ್ ಓಕೆ ನಾನು ಈಗ ಲಾಸ್ಟ್ ಟೈಮ್ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಇರ್ತಾರೆ ಅವ್ರ ಫ್ರಾನ್ಸಿಗೆ ಅವ್ರ ನೋವು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಆಟ ಬರ್ಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ಕೊಂಡೋಗ್ತೀರೆಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕೋಕ್ಕೆ ಹೋಗೋಣ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರದಲ್ಲಿ ಯಾಕೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು ಇದನ್ನು ಅರ್ಥ ಮಾಡ್ಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿ ಬರಕ್ಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳ್ದಿರಲ್ಲ ನಾವು ಏನೇನೂ ಕಳೆದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕೆ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗಿರುತ್ತೆ ನಿಮಗೆ ಒಳ್ಳೆ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡು ಚಂದನೇ ಅದರ ಜಾಗದೆ ಖಂಡಿತ ಒಳ್ಳೇದಾಗಲ್ಲ ಮಾಸಿ ಮೈ ಪಾಯಿಂಟ್ ಎಸ್ ಎನಿ ಸಿನಿಮಾ ಶೂಡ್ ಡೂ ವೆಟ್ ಓಕೆ ನಾನು ಈಗ ಲಾಸ್ಟ್ ಟೈಮಿಗೆ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಇರ್ತಾರೆ ಅವ್ರ ಫ್ರಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರು ಏನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಆಟ ಬರ್ಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ ಹುಂಕರ ಎಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗೋಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳಲ್ಲಿ ಇದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿ ಬರೋಕ್ಕೋದ್ರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳ್ದಿರಲ್ಲ ನಾವು ಏನೇನೂ ಕಳ್ದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕಿಂದಾಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ಇದು ಒಳ್ಳೆ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನೋ ಚಂದ್ರನು ಎರಡು ಚಂದನೇ ಅದಾದ ಜಾಗದ್ದು